Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
घर से निकाल दिया जाएगा, आपके ऊपर चप्पल उठा करके मारा जाएगा।
ಬಿಹಾರ ರಾಜಕೀಯ ಯಾವಾಗಲೂ ಜಾತಿ, ಕುಟುಂಬ, ಭಾವನೆಗಳು ಮತ್ತು ಸುಳಿಗಳಿಂದ ರೂಪುಗೊಂಡ ವಿಶಿಷ್ಟ ವೇದಿಕೆ. ಆದರೆ ಇಂದಿನ ಪರಿಸ್ಥಿತಿ, ವಿಶೇಷವಾಗಿ ಲಾಲು ಪ್ರಸಾದ್ ಯಾದವ್ ಅವರ ಮನೆಯೊಳಗೆ ನಡೀತಾ ಇರೋ ಗದ್ದಲ ಜಂಗಲ್ ರಾಜ್ ಎಂಬ ಪದವನ್ನ ಮತ್ತೊಮ್ಮೆ ಜೀವಂತಗೊಳಿಸಿದೆ. ಒಂದೊಮ್ಮೆ ಜಮೀನ್ದಾರರ ದೌರ್ಜನ್ಯಗಳಿಂದ ನಲುಗಿದ್ದ ಬಿಹಾರ್ ನಂತರ ಲಾಲು ರಾಬ್ರಿ ಆಡಳಿತದ ಅವ್ಯವಸ್ಥೆಯಿಂದ ಜಂಗಲ್ ರಾಜ್ ಅಂತ ಹೆಸರು ಪಡೆದಿತ್ತು. ಈಗ ಅದೇ ಪರಿಸ್ಥಿತಿಯ ಛಾಯೆ ಅವರ ಮನೆಯ ಗೋಡೆಗಳೊಳಗೆ ಕಾಣಿಸ್ತಾ ಇದೆ ಎಂಬ ಮಾತು ರಾಜಕೀಯ ವಲಯದಲ್ಲಿ ಗಾಳಿಯಂತೆ ಹರಿದಾಡ್ತಾ ಇದೆ. ತೇಜಸ್ವಿ ಯಾದವ್ ಮೇಲಿಟ್ಟಿದ್ದ ನಂಬಿಕೆ, ಅವರ ಸುತ್ತ ಕಟ್ಟಿದ್ದ ಭವಿಷ್ಯದ ಲೆಕ್ಕಾಚಾರ ಎಲ್ಲವೂ ಕುಸಿತಾ ಇರುವಂತೆ ಕಾಣುತ್ತೆ. ಲಾಲು ವರ್ತನೆಯಲ್ಲಿ ಹಿಡಿತವಿರಲಿಲ್ಲ. ಒಂದೊಮ್ಮೆ ಬಿಹಾರ ಜಮೀನ್ದಾರರ ಗಲಾಟೆಗಳಿಂದ ನಲುಗಿತ್ತು. ನಂತರ ಕೊಲೆ, ಸುಲಿಗೆ, ಅತ್ಯಾಚಾರಗಳ ನಿಯಂತ್ರಣ ತಪ್ಪಿ ಜಂಗಲ್ ರಾಜ್ ಬಿಹಾರದ ಜನರ ದೈನಂದಿನ ಭೀತಿಯಾಯಿತು. ಅಂದು ಲಾಲು ಪ್ರಸಾದ್ ಯಾದವ್ ಅವರ ಆಡಳಿತದಲ್ಲಿ ದೃಢ ಹಿಡಿತ, ಬಡವರ ಮೇಲಿನ ಕಾಳಜಿ ಮತ್ತು ಶಿಸ್ತು ಇದ್ದಿದ್ರೆ ಇಂದು ಆರ್ಜೆಡಿ ಈ ಮಟ್ಟದ ಸೋಲಿನ ಅವಮಾನ ಎದುರಿಸಬೇಕಾಗ್ತಿರ್ಲಿಲ್ಲ. ಈ ರೀತಿಯ ರಾಜಕಾರಣ ಮುಂದುವರಿದ್ರೆ ಒಂದೇ ದಿನ ಆರ್ಜೆಡಿ ಹೆಸರು ಇದ್ದೇ ಇರದ ಪರಿಸ್ಥಿತಿ ತಲೆದೋರುತ್ತೆ ಅನ್ನೋದು ತಜ್ಞರ ಅಭಿಪ್ರಾಯ. ಕುಟುಂಬದೊಳಗಿನ ಕಲಹ ಮತ್ತೆ ಜಂಗಲ್ ರಾಜ್ ಭಯ. ಈಗಾಗಲೇ ಒಂದೆರಡು ವರ್ಷಗಳ ಹಿಂದೆ ಮಗನನ್ನ ಕೊರಳಪಟ್ಟಿ ಹಿಡಿದು ಹೊರಹಾಕಿದ ಘಟನೆ ದೊಡ್ಡ ವಿವಾದ ಸೃಷ್ಟಿಸಿತ್ತು. ಈಗ ಅದೇ ಪರಿಸ್ಥಿತಿ ಮರುಕಳಿಸ್ತಾ ಇದೆ. ಯತ್ರ ನಾರ್ಯಸ್ತು ಪೂಜ್ಯಂತೆ ಎನ್ನುವ ದೇಶದಲ್ಲಿ ಬಿಹಾರದ ಮಹಿಳೆಯರು ಅನುಭವಿಸಿದ ದೌರ್ಜನ್ಯಗಳ ಇತಿಹಾಸ ಅಷ್ಟಿಷ್ಟಲ್ಲ. ಸಂಜೆಯಾಗ್ತಾ ಇದ್ದಂತೆ ಪಾಟ್ನಾದಲ್ಲಿ ಅಂಗಡಿಗಳು ಮುಚ್ಚುತ್ತಾ ಇದ್ವು. ಮಹಿಳೆಯರ ಸುರಕ್ಷತೆ ಪ್ರಶ್ನೆ ಗುರುತು ಆಗಿತ್ತು. ರೋಹಿಣಿ ಆಚಾರ್ಯ ನಿಂದನೆ, ಭಾವನಾತ್ಮಕ ಹೇಳಿಕೆ. ಈ ಲಾಲು ಮಗಳು ರೋಹಿಣಿ ಆಚಾರ್ಯ ಅವರು ಅನುಭವಿಸಿದ ಅವಮಾನ ಅದೇ ಜಂಗಲ್ ರಾಜ್ ಮನೆಯಲ್ಲಿ ಹುಟ್ಟಿದೆ ಎಂಬಂತೆ ತೋರ್ತಾ ಇದೆ. ಮನೆಯಲ್ಲೇ ನಡೆದ ನಿಂದಾತ್ಮಕ ವರ್ತನೆ, ಚಪ್ಪಲಿ ತೋರಿಸಿ ಹೊರಹಾಕಿದ ಘಟನೆ ಬಳಿಕ ರೋಹಿಣಿ ಅವರು ಸಾಮಾಜಿಕ ಜಾಲತಾಣದಲ್ಲಿ ಬರೆದ ಭಾವುಕ ಸಾಲುಗಳು ಬಿಹಾರದ ರಾಜಕೀಯಕ್ಕೆ ಹೊಸ ಹೊರೆ ತಂದಿವೆ. ನನ್ನ ಗೌರವಕ್ಕೆ ಧಕ್ಕೆ ತಂದ್ರು, ನನ್ನ ತಾಯಿಯ ಮನೆಯಿಂದ ಹೊರಹಾಕಿದ್ರು, ನನಗೆ ಅನಾಥೆಯಂತೆ ಭಾವಿಸಲಾಯಿತು, ನನ್ನ ರೀತಿಯ ನೋವನ್ನ ಇನ್ನೊಬ್ಬ ಮಗಳು ಅನುಭವಿಸಬಾರ್ದು ಅಂತ ಅವರು ಬರೆದ ಮಾತುಗಳು ಆರ್ಜೆಡಿ ಒಳಗಿನ ಗಂಭೀರ ಅಸ್ಥಿರತೆಯನ್ನ ಹೊರಹಾಕತ್ವೆ.
ರಾಜಕೀಯ ನಷ್ಟ ಅನಿವಾರ್ಯ. ಲಾಲು ಜಾತಿ ಸಮೀಕರಣಗಳಲ್ಲಿ ತನ್ನದೇ ರೀತಿಯಲ್ಲಿ ಬಲ ಪಡೆದ್ರೂ ಅದಕ್ಕಿಂತ ಹೆಚ್ಚು ಪ್ರಾಮುಖ್ಯತೆ ಪಡೆದದ್ದು ಬಂಧು ಬಳಗ ಮತ್ತು ಅಕ್ರಮಗಳಲ್ಲಿ ತೊಡಗಿದ್ದವರಿಗೆ ನೀಡಿದ ಸ್ಥಾನಮಾನ. ಈಗ ಅದೇ ಚಿತ್ರ ಮನೆಗೆ ನುಗ್ಗಿದೆ. ಈ ಗಲಾಟೆಗಳು ಆರ್ಜೆಡಿ ಪಕ್ಷದ ಭವಿಷ್ಯಕ್ಕೂ ಲಾಲು ಕುಟುಂಬದ ರಾಜಕೀಯಕ್ಕೂ ಗಂಭೀರ ಹಿನ್ನಡೆಯ ಸಂಕೇತ. ತೇಜಸ್ವಿ ಯಾದವ್ ಇಮೇಜ್ ಮೇಲೆ ಪ್ರಭಾವ. ಅಭಿವೃದ್ಧಿ ಮುಖಂಡರೆಂದು ಯುವಜನತೆಗೆ ಭರವಸೆ ಮೂಡಿಸಿದ್ದ ತೇಜಸ್ವಿ ಇಂತಹ ಕುಟುಂಬ ಗಲಾಟೆಯಿಂದ ಜೊತೆಗೆ ತಮ್ಮ ನಾಯಕತ್ವದ ಮೇಲೆ ಪ್ರಶ್ನೆ ಚಿಹ್ನೆಗಳನ್ನು ಆಹ್ವಾನಿಸುತ್ತಿದ್ದಾರೆ. ತಮ್ಮ ಮನೆಯಲ್ಲೇ ನಿಯಂತ್ರಣ ಇಲ್ಲದವರು ಬಿಹಾರವನ್ನ ಹೇಗೆ ನಡೆಸ್ತಾರೆ ಎನ್ನುವ ಭಾವನೆ ಸಾಮಾನ್ಯರಲ್ಲಿ ಮೂಡುವುದು ಸಹಜ. ಈ ಘಟನೆಯು ಅವರ ರಾಜಕೀಯ ಭವಿಷ್ಯಕ್ಕೆ ದೊಡ್ಡ ಹಿನ್ನಡೆ ತಂದುಕೊಡಬಹುದು ಅಂತ ರಾಜಕೀಯ ವಲಯದಲ್ಲಿ ಚರ್ಚೆ ಹೆಚ್ಚುತ್ತಾ ಇದೆ. ವಿಧಾನಸಭೆ ಫಲಿತಾಂಶ ಬಳಿಕ ಲಾಲು ಫ್ಯಾಮಿಲಿಯಲ್ಲಿ ಫೈಟ್. ಬಿಹಾರದಲ್ಲಿ ನವೆಂಬರ್ ಹದಿನಾಲ್ಕರಂದು ವಿಧಾನಸಭೆ ಚುನಾವಣಾ ಫಲಿತಾಂಶ ಹೊರಬಿದ್ದಿದೆ. ಮಹಾಗಠಬಂಧನ್ ಪುಡಿ ಪುಡಿಯಾಗಿದೆ. ಎನ್ಡಿಎ ಮೈತ್ರಿಕೂಟ ಪ್ರಚಂಡ ಗೆಲುವು ಸಾಧಿಸಿದೆ. ಮೋದಿ ನಿತೀಶ್ ರಣತಂತ್ರಕ್ಕೆ ಇಂಡಿಯಾ ಮೈತ್ರಿಕೂಟದ ಮಿತ್ರ ಪಕ್ಷ ಆರ್ಜೆಡಿ ಮಕಾಡೆ ಮಲಗಿದೆ. ಒಂದ್ ಕಾಲದಲ್ಲಿ ಬಿಹಾರವನ್ನ ತಮ್ಮ ಆಳ್ವಿಕೆ ಮೂಲಕ ಅಲ್ಗಾಡಿಸಿದ್ದ ಲಾಲು ಪ್ರಸಾದ್ ಯಾದವ್ ಪಕ್ಷ ಆರ್ಜೆಡಿ ದಿಕ್ಕು ದೆಸೆಯಿಲ್ಲದಂತೆ ಧೂಳೀಪಟವಾಗಿದೆ. ಈ ಸೋಲಿನ ಬೆನ್ನಲ್ಲೇ ಈಗ ಲಾಲು ಕುಟುಂಬದಲ್ಲಿ ಕಲಹ ಶುರುವಾಗಿದೆ. ಮನೆಯಲ್ಲಿ ಸಣ್ಣದಾಗಿ ಹೊತ್ತಿದ್ದ ಬೆಂಕಿ ಕಿಡಿ ಈಗ ಧಗಧಗನೆ ಹೊತ್ತಿ ಉರಿದು ಬೀದಿಗೆ ಜ್ವಾಲೆ ಪಸರಿಸಿದ್ದು ಲಾಲು ಪ್ರಸಾದ್ ಮನೆ ಛಿದ್ರ ಛಿದ್ರವಾಗಿದೆ. ಸಹೋದರ ಅಪ್ಪನ ವಿರುದ್ಧ ಸಿಡಿದೆದ್ದ ರೋಹಿಣಿ ಆಚಾರ್ಯ. ಬಿಹಾರದ ಮಾಜಿ ಮುಖ್ಯಮಂತ್ರಿ ಲಾಲು ಪ್ರಸಾದ್ ಯಾದವ್ ಅವರದ್ದು ತುಂಬು ಕುಟುಂಬ. ಲಾಲು ಪ್ರಸಾದ್ ಅವರಿಗೆ ಒಟ್ಟು ಒಂಬತ್ತು ಮಕ್ಕಳು. ಇವರಲ್ಲಿ ಮೂವರು ರಾಜಕೀಯದಲ್ಲಿ ಗುರುತಿಸಿಕೊಂಡಿದ್ರೆ ಉಳಿದವರು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಕಾರ್ಯಪ್ರವೃತ್ತರಾಗಿದ್ದಾರೆ. ಹಿರಿಯ ಮಗ ತೇಜ್ ಪ್ರತಾಪ್ ಎರಡು ಮೂರು ವರ್ಷಗಳ ಮೊದಲೇ ಕುಟುಂಬದಿಂದ ಆಚೆ ಬಂದು ತನ್ನದೇ ಆದ ಹೊಸ ಪಕ್ಷ ಕಟ್ಟಿಕೊಂಡು ಅಪ್ಪನ ವಿರುದ್ಧವೇ ತೊಡೆ ತಟ್ಟಿದ್ರು. ಈಗ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತಾನೆ ಗುರುತಿಸಿಕೊಂಡಿದ್ದ ತೇಜಸ್ವಿ ಯಾದವ್ ಹಾಗೂ ನೆಚ್ಚಿನ ಮಗಳು ರೋಹಿಣಿ ಆಚಾರ್ಯ ನಡುವಿನ ವೈಮನಸ್ಸು ಬೀದಿಗೆ ಬಂದಿದೆ. ಸಹೋದರ ತೇಜಸ್ವಿ ಯಾದವ್ ಹಾಗೂ ಅಪ್ಪ ಲಾಲು ಪ್ರಸಾದ್ ಯಾದವ್ ವಿರುದ್ಧ ಸಾಲು ಸಾಲು ಗಂಭೀರ ಆರೋಪ ಮಾಡಿ ಮನೆಯಿಂದ ಹೊರನಡೆದಿದ್ದಾರೆ. ಸೋಲಿನ ಹತಾಶೆಯಿಂದ ಸಹೋದರಿ ಮೇಲೆ ಚಪ್ಪಲಿ ಎಸೆತ, ತೇಜಸ್ವಿ ಯಾದವ್ ಮೇಲೆ ರೋಹಿಣಿ ಆಚಾರ್ಯ ಆರೋಪ. ಮೊನ್ನೆ ನಡೆದ ಬಿಹಾರ ಚುನಾವಣೆಯಲ್ಲಿ ತೇಜಸ್ವಿ ಯಾದವ್ ತಿಣುಕಾಡಿ ಗೆದ್ದಿದ್ರು. ಕೊನೆಯ ಎರಡು ಸುತ್ತಿನಲ್ಲಿ ಮುನ್ನಡೆ ಸಾಧಿಸಿ ಹತ್ತು ಸಾವಿರಕ್ಕೂ ಅಧಿಕ ಮತಗಳಿಂದ ವಿಜಯ ಸಾಧಿಸಿದ್ರು.
ಆದ್ರೆ ಆರ್ಜೆಡಿ ಪಕ್ಷ ಬಿಹಾರ ವಿಧಾನಸಭೆ ಯುದ್ಧ ಭೂಮಿಯಲ್ಲಿ ಮಕಾಡೆ ಮಲಗಿ ಹೀನಾಯ ಸೋಲು ಕಂಡಿತ್ತು. ಈ ವಿಚಾರವಾಗಿ ಲಾಲು ಪ್ರಸಾದ್ ಮನೆಯಲ್ಲಿ ಆರಂಭವಾದ ಕಲಹ ಪುತ್ರಿ ಹೊರ ನಡೆಯುವವರೆಗೂ ತಂದ್ಬಿಟ್ಟಿತ್ತು ಎನ್ನಲಾಗಿದೆ. ತಮ್ಮ ಸಹೋದರ ತೇಜಸ್ವಿ ಯಾದವ್ ಮತ್ತು ಅವರ ಆಪ್ತರಾದ ರಾಜ್ಯಸಭಾ ಸದಸ್ಯ ಸಂಜಯ್ ಯಾದವ್ ಮತ್ತು ರಮೀಜ್ ಇವರಿಂದ ತನಗೆ ಅವಮಾನ ಮತ್ತು ನಿಷ್ಠುರ ನಿಂದನೆಗಳು ಉಂಟಾಗಿದೆ. ಅಲ್ಲದೆ ತನ್ನ ಮೇಲೆ ಚಪ್ಪಲಿ ಎಸೆದು ಹೊಡೆಯಲು ಪ್ರಯತ್ನಿಸಲಾಯಿತು ಅಂತ ಆರೋಪಿಸಿದ್ದಾರೆ.